One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. Davanagere ಯಲ್ಲಿ ಪಿ ಎಸ್ ಐ ಅಧಿಕಾರಿಗಳ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ one kannada news update ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಾ ಇದೆ. ಪ್ರಕರಣದಲ್ಲಿ ಭಾಗಿಯಾದಂಥ ಪಿ ಎಸ್ ಐಗಳಿಗೆ ಈಗ ಶಿಕ್ಷೆಯನ್ನು ವಿಧಿಸಿದ್ದಾರೆ. ಎಸ್ ಆಗಿದ್ದರೆ ಏನು ಶಿಕ್ಷೆಯನ್ನು ವಿಧಿಸಿದ್ದಾರೆ, ಪಿ ಎಸ್ ಐಗಳ ವಿರುದ್ಧ ತೆಗೆದುಕೊಂಡಂಥ ಕ್ರಮ ಏನು ಅನ್ನೋದ್ರ ಬಗ್ಗೆ one kannada news ಸುದ್ದಿಯೊಂದನ್ನು ಬ್ರೇಕ್ ಮಾಡ್ತಿದೆ. Let's break breaking ಅನ್ನು ನೋಡ್ತಾ ಹೋಗೋಣ ಅಂತಂದೇಳಿ, ಯಾವ ರೀತಿಯಾದ ಕ್ರಮ ಅವ್ರ ಮೇಲೆ ಆಗಿದೆ ಅಂತೇಳಿ. Davanagere ಯಲ್ಲಿ ಪಿ ಎಸ್ ಐ ಅಧಿಕಾರಿಗಳ ದರೋಡೆ ಪ್ರಕರಣ, ಒಬ್ಬ ಪಿ ಎಸ್ ಐ ಸೇವೆಯಿಂದಲೇ ವಜಾಗೊಂಡಿದ್ದಾನೆ, ಮತ್ತೊಬ್ಬ ಪಿ ಎಸ್ ಐಯನ್ನ ಸೇವೆಯಿಂದ ಅಮಾನತುಗೊಳಿಸಲಾಗಿದೆ, ಅಂದರೆ ಸಸ್ಪೆಂಡ್ ಅನ್ನ ಮಾಡಿದ್ದಾರೆ. ಚಿನ್ನದ ಆಭರಣ ತಯಾರಕನ ಬಳಿ ದರೋಡೆ ಪ್ರಕರಣ, ವಜಾ ಅಮಾನತು ಮಾಡಿ ಆದೇಶ ಹೊರಡಿಸಿದ್ದಾರೆ I G P. I G P B R ರವಿಕಾಂತೇಗೌಡರಿಂದ ಆದೇಶ. ಮಾಳಪ್ಪ ಯಲ್ಲಪ್ಪ ಚಿಪ್ಪಲಗಟ್ಟಿ ಸೇವೆಯಿಂದ ವಜಾಗೊಂಡಿದ್ದಾನೆ, ಪ್ರವೀಣ್ ಕುಮಾರ್ ಸೇವೆಯಿಂದ ಅಮಾನತುಗೊಂಡಿದ್ದಾನೆ. ಇದು Malappa Yallappa Chippalagatti probationary period P S I ಪ್ರಕರಣದ ಎ ಒನ್ ಆರೋಪಿ ಮಾಳಪ್ಪ ಯಲ್ಲಪ್ಪ ಚಿಪ್ಪಲಗಟ್ಟಿ, ಪ್ರಕರಣದ ಎ ಟು ಆರೋಪಿ Praveen Kumar P S I. ಇದು ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಸುದ್ದಿ ಇದು. ಈಗಾಗಲೇ ಇಬ್ಬರು ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಂಡಿದ್ದಾರೆ. Davanagere ಯಲ್ಲಿ ಪಿ ಎಸ್ ಐ ಅಧಿಕಾರಿಗಳ ದರೋಡೆ ಪ್ರಕರಣ, ಒಬ್ಬ ಪಿ ಎಸ್ ಐ ಸೇವೆಯಿಂದಲೇ ವಜಾಗೊಂಡಿದ್ದಾನೆ, ಮತ್ತೊಬ್ಬ ಪಿ ಎಸ್ ಐ ವಿರುದ್ಧ ಅಮಾನತನ್ನ ಅಮಾನತನ್ನ ಜಾರಿ ಮಾಡಿದ್ದಾರೆ. ಚಿನ್ನದ ಆಭರಣ ತಯಾರಕನ ಬಳಿ ದರೋಡೆ ಮಾಡಿದಂತಹ ಪ್ರಕರಣ ಇದು. ವಜಾ ಮಾಡಿ ಮತ್ತು ಅಮಾನತು ಆದೇಶ ಮಾಡಿದ I G P. I G P B R ರವಿಕಾಂತೇಗೌಡರಿಂದ ಆದೇಶ. ಮಾಳಪ್ಪ ಯಲ್ಲಪ್ಪ ಚಿಪ್ಪಲಕಟ್ಟಿ ಸೇವೆಯಿಂದ ವಜಾಗೊಂಡಿದ್ದಾನೆ, ಪ್ರವೀಣ್ ಕುಮಾರ್ ಸೇವೆಯಿಂದ ಅಮಾನತುಗೊಂಡಿದ್ದಾನೆ. Malappa Yallappa Chippalagatti probationary period P S ಐನವರ probationary period ಅಲ್ಲಿದ್ದಾರೆ. ಪ್ರಕರಣದ ಎ ಒನ್ ಆರೋಪಿ ಮಾಳಪ್ಪ ಯಲ್ಲಪ್ಪ ಚಿಪ್ಪಲಗಟ್ಟಿ, ಪ್ರಕರಣದ ಎ ಟು ಆರೋಪಿ Praveen Kumar P S I. ಇದು ಅಪ್ಡೇಟ್ ಬ್ರೇಕಿಂಗ್. ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು Davanagere ಯಲ್ಲಿ ಒಂದು ಘಟನೆ ನಡೆಯುತ್ತೆ. ಅದೇನಪ್ಪ ಅಂದರೆ, ಪಿ ಎಸ್ ಐಗಳಿಬ್ಬರು ಸೇರಿ ಒಬ್ಬ ಚಿನ್ನದ ಆಭರಣ ತಯಾರು ಮಾಡುವಂಥ ಒಬ್ಬ ವ್ಯಾಪಾರಿ ಹತ್ರ ದರೋಡೆಯನ್ನು ಮಾಡ್ತಾರೆ. ಸುಮಾರು ಎಪ್ಪತ್ತೆಂಟು ಪಾಯಿಂಟ್ ಹದಿನೈದು ಗ್ರಾಮ ಚಿನ್ನದ ಗಟ್ಟಿ ಹಾಗೂ ಬೇಬಿ ರಿಂಗ್ಸ್ಗಳಿಂದ ಏನು ಬರ್ತವೆ ಅದನ್ನು ದರೋಡೆಯನ್ನು ಮಾಡಿರ್ತಾರೆ. ದರೋಡೆಗೆ ಸಂಬಂಧಪಟ್ಟಂತೆ ಅವರಿಬ್ಬರನ್ನು ಕೂಡ davanagere ಪೊಲೀಸ್ನವರು ಈಗಾಗಲೇ ಎಸ್ ಪಿ ಹಾಗೂ ಡಿ ವೈ ಎಸ್ ಪಿ ನೇತೃತ್ವದಲ್ಲಿ ಒಂದು ತಂಡ ರಚನೆ ಆಗುತ್ತೆ. ಅದರ ಎನ್ಕ್ವೈರಿಯನ್ನು ಮಾಡ್ತಾರೆ. ಎನ್ಕ್ವೈರಿ ಆದ ಸಂದರ್ಭದಲ್ಲಿ ಇವರಿಬ್ಬರು ಮೇಲ್ನೋಟಕ್ಕೆ ಅಪರಾಧ ಮಾಡಿರುವಂಥದ್ದು ಕಂಡು ಬಂದ ಕಾರಣ ಅವರಿಬ್ಬರನ್ನ ಕೂಡ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ತಾರೆ. ಏನು ದೃಶ್ಯಗಳು ನೋಡ್ತಾ ಇದ್ದೀರಿ, ಇವನು ಪಿ ಎಸ್ ಐ ಪ್ರವೀಣ್, ಮತ್ತೊಬ್ಬ P S I Malappa Yallappa Chippalagatti. ಈ ಇಬ್ಬರು ಅಧಿಕಾರಿಗಳು ಒಂದು ಪ್ಲಾನ್ ಮಾಡಿ ಚಿನ್ನದ ವ್ಯಾಪಾರಿ ಬಳಿ ವಿಶ್ವನಾಥ್ ಅಂತೇಳಿ ಕಾರವಾರ ಜಿಲ್ಲೆಗೆ ಸಂಬಂಧಪಟ್ಟಂಥ ವ್ಯಾಪಾರಿ. ಆತ davanagere ಯಿಂದ ಚಿನ್ನವನ್ನು ತೆಗೆದುಕೊಂಡು, ಚಿನ್ನದ ಗಟ್ಟಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಬೇಬಿ ರಿಂಗ್ಸು, ಬೇಬಿ ಇಯರಿಂಗ್ಸು ಅವೆಲ್ಲ ಮಾಡಿ ಅಂಗಡಿಗಳಿಗೆ ಮಾರಾಟ ಮಾಡ್ತಾ ಇರ್ತಾನೆ. ಸೊ ಆ ಥರನ ಟ್ರ್ಯಾಪ್ ಮಾಡ್ತಾರೆ. K S R T C bus ನಿಲ್ದಾಣದಿಂದ ಬಸ್ನಲ್ಲಿ ಕೂತಂಥ ವಿಶ್ವನಾಥನನ್ನು ಕರೆದುಕೊಂಡೋಗಿ B S N L office ಕಚೇರಿ ಬಳಿ ಇಳಿಸಿ ಅವನನ್ನು ಎದುರಿಸಿ ಬೆದರಿಸಿ ಸುಮಾರು ಎಪ್ಪತ್ತೆಂಟು ಪಾಯಿಂಟ್ ಹದಿನೈದು ಗ್ರಾಮ್, ಅಂದಾಜು ಏಳುವರೆಯಿಂದ ಎಂಟು ಲಕ್ಷ ಮೌಲ್ಯದ ಚಿನ್ನಾಭರಣವನ್ನು ತೆಗೆದುಕೊಂಡು ಹೋಗ್ತಾರೆ ಇಬ್ಬರು ಅಯೋಗ್ಯರು. ಇವರ ವಿರುದ್ಧ ವಿಶ್ವನಾಥ್ ದೂರನ್ನು ದಾಖಲು ಮಾಡ್ತಾನೆ. davanagere ಯ K T G Nagar police ಠಾಣೆಯಲ್ಲಿ ಇವರಿಬ್ಬರ ವಿರುದ್ಧ ಇಪ್ಪತ್ನಾಲ್ಕನೇ ತಾರೀಕು ದೂರು ದಾಖಲಾಗುತ್ತೆ. ಬೆಳಗ್ಗೆಯಿಂದ ಸಂಜೆವರೆಗೂ ಇವರ ವಿಚಾರಣೆ ನಡೆಯುತ್ತೆ. ಆರಂಭಿಕ ಹಂತದಲ್ಲಿ ಎಸ್ ಪಿ ಅವರು ಕೂಡ ಒಂದು ಬೈಟ್ ಕೊಟ್ಟಿದ್ರು ಮೊನ್ನೆ. ಇವರಿಬ್ಬರನ್ನು ವಿಚಾರಣೆ ಮಾಡಿದಾಗ, ಇಲ್ಲ, ನನ್ನ ಪತ್ನಿಯ ಬಳಿ ಆ ಏನು ವಿಶ್ವನಾಥ್ ಅಸಭ್ಯವಾಗಿ ವರ್ತನೆ ಮಾಡಿದ್ದ, ಹಾಗಾಗಿ ನಾವು ಅವನನ್ನು ಬಸ್ಸಿನಿಂದ ಕರ್ಕೊಂಡು ಹೋಗಿದ್ವಿ ಅಂತೇಳಿ ಆರೋಪವನ್ನು, ಒಂದು ಸ್ಟೇಟ್ಮೆಂಟನ್ನು ಮಾಳಪ್ಪ ಕೊಡ್ತಾನೆ. ಇಲ್ಲ, ಸಂತೆ ಬೆಂದೂರಿನಲ್ಲಿ ಮದುವೆ ಆಗಿದ್ದಾನೆ ಈ ಅಯೋ ಅಯೋಗ್ಯ. ಇವನು ಎಸ್ ಪಿಗೆ ಕೂಡ ಹೇಳುವಂಥ ಸ್ಟೇಟ್ಮೆಂಟ್ ಏನಪ್ಪ ಅಂದರೆ, ಈ ಏನು ಚಿನ್ನದ ವ್ಯಾಪಾರಿ ಇದ್ದಾನೆ ವಿಶ್ವನಾಥ್, ಇವನು ನನ್ನ ಪತ್ನಿಗೆ ಅಸಭ್ಯವಾಗಿ ವರ್ತನೆ ಮಾಡ್ತಾನೆ ನನ್ನ ಪತ್ನಿ ಜೊತೆ, ಹಾಗಾಗಿ ಬಸ್ ಬಸ್ ನಿಲ್ದಾಣದಿಂದ ಕರ್ಕೊಂಡೋಗಿ ಒಂದೆರಡು ಹೊಡೆದು ಪುನಃ ಬಸ್ ಹತ್ತಿಸಿದ್ದೀವಿ ಅಂತೇಳಿ ಮಾಳಪ್ಪ ಹೇಳ್ತಾನೆ. ನಂತರ ಎನ್ಕ್ವೈರಿ ಮಾಡಿದಾಗ ಗೊತ್ತಾಗುತ್ತೆ, ಈ ಪ್ರವೀಣ್ ಹಾಗೂ ಮಾಳಪ್ಪ ಇಬ್ಬರೂ ಕೂಡ ಸೇರಿ ಆತನನ್ನು ಕರ್ಕೊಂಡೋಗಿ ಆತನ ಬಳಿ ಇರುವಂತಹ ಚಿನ್ನದ ಗಟ್ಟಿಯನ್ನು, ಸುಮಾರು ಏಳುವರೆಯಿಂದ ಎಂಟು ಲಕ್ಷ ಮೌಲ್ಯದ ಚಿನ್ನದ ಗಟ್ಟಿಯನ್ನು ತೆಗೆದುಕೊಂಡು, ಜೊತೆಗೆ ಬೇಬಿ ರಿಂಗ್ಸ್ ಅಂತ ಏನು ಹೇಳ್ತೀವಿ, ಉಂಗುರ, ಬೇಬಿ ಮಕ್ಕಳ ಉಂಗುರ ಹಾಗೂ ಕಿವಿ ಹೋಗ ಕಿವಿ ಹಾಕುವಂಥ ಕಿವಿಯೋಲೆ ಅವೆಲ್ಲವನ್ನೂ ಕೂಡ ತೆಗೆದುಕೊಂಡು ಹೋಗ್ತಾರೆ. ಅದಾದ ಮೇಲೆ ಪ್ರಕರಣ ದಾಖಲಾಗುತ್ತೆ. ಪ್ರಕರಣ ದಾಖಲಾದ ಮೇಲೆ ಸುಮಾರು ಏಳು ಜನರನ್ನು ಈಗಾಗಲೇ davanagere ಪೊಲೀಸರು ಬಂಧಿಸಿ ಅವರನ್ನು ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಅಲ್ಲಿಂದ ಜೈಲಿಗೆ ಕಳಿಸುವಂಥ ಕೆಲಸವನ್ನು ಆಗಿದೆ. ಅದರ ಅಪ್ಡೇಟ್ ವರ್ಷನ್ ಏನಂದರೆ, ಇವರಿಬ್ಬರನ್ನು ಕೂಡ I G P ರವಿಕಾಂತೇಗೌಡರು ಅಮಾನತು, ಒಬ್ಬರನ್ನ ಅಮಾನತು ಮಾಡಿದ್ದಾರೆ, ಮತ್ತೊಬ್ಬರನ್ನ ಸೇವೆಯಿಂದ ವಜಾಗೊಳಿಸಿದ್ದಾರೆ. I G P B R ರವಿಕಾಂತೇಗೌಡರು ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಯಾವ ರೀತಿಯಾಗಿ ಪ್ರಕಟಣೆ ಹೊರಡಿಸಿದ್ದಾರೆ ಅಂದರೆ, ಇದರಲ್ಲಿ davanagere ಯಲ್ಲಿ ಸುಮಾರು ಎಪ್ಪತ್ತೆಂಟು ಪಾಯಿಂಟ್ ಹದಿನೈದು ಗ್ರಾಂ ಬಂಗಾರದ ಗಟ್ಟಿ ಹಾಗೂ ಬಂಗಾರದ ಆಭರಣದ ಸಾಮಗ್ರಿಗಳನ್ನು ಕಿತ್ತುಕೊಂಡು ದರೋಡೆ ನಡೆಸಿದ ಕುರಿತು, ಎಸ್ ಅವರು ಕೂಡ ದರೋಡೆ ಅಂತಂದೇ ಹೇಳಿರೋದು, ಇದು ಅಕ್ಷರಶಃ ದರೋಡೆನೇ ಮಾಡಿರುವಂಥದ್ದು, ಪೊಲೀಸ್ ಅಧಿಕಾರಿಗಳು ದರೋಡೆ ಮಾಡಿರುವಂಥದ್ದು. davanagere ಜಿಲ್ಲೆಯ K T J Nagar police ಠಾಣೆಯ ಅಪರಾಧ ಸಂಖ್ಯೆ ಇನ್ನೂರ ತೊಂಬತ್ತೊಂಬತ್ತು ಬಾರ್ ಎರಡು ಸಾವಿರದ ಇಪ್ಪತ್ತೈದರಡಿ ಪ್ರಕರಣ ದಾಖಲಾಗುತ್ತೆ. ಕಲಮು ಮುನ್ನೂರ ಒಂಬತ್ತು ಬಾರ್ ನಾಲ್ಕು, ಮುನ್ನೂರ ಹತ್ತು ಬಾರ್ ಎರಡು, ಅರವತ್ತೊಂದು ಬಾರ್ ಎರಡು ಬಿ ಎನ್ ಎಸ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದು ಘನಘೋರ ಅಪರಾಧ ಅಂತೇಳಿ ಪರಿಗಣನೆ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಎ ಒನ್ ಆರೋಪಿ ಮಾಳಪ್ಪ ಯಲ್ಲಪ್ಪ ಚಿಪ್ಪಲಗಟ್ಟಿ, ಎ ಟು ಆರೋಪಿ ಪ್ರವೀಣ್ ಕುಮಾರ್ ಇಬ್ಬರನ್ನು ಕೂಡ ಒಬ್ಬರನ್ನ ಸೇವೆಯಿಂದ ಅಮಾನತು ಮಾಡಿದ್ದಾರೆ. ಇದರಲ್ಲಿ ಬರೆದಿದ್ದಾರೆ, ಪ್ರಕರಣದ ಎ ಒನ್ ಆರೋಪಿ Malappa Yallappa Chippalagatti P S I ಇನ್ನು ಪಿ ಎಸ್ ಐ ಹುದ್ದೆಯ ಪರೀಕ್ಷಾರ್ಥ ಅವಧಿಯಲ್ಲಿ ಇರುವುದರಿಂದ, ಅಂದರೆ ಇವನು ಪ್ರೊಬೇಷನರಿ ಪೀರಿಯಡ್ ಕ್ಲಿಯರ್ ಆಗಿಲ್ಲ, ನಾಚಿಕೆ ಆಗಬೇಕು ಇವನಿಗೆ.
ಎಲ್ಲೋ ಲಂಚ ಕೊಟ್ಟು ಏನೋ ಮಾಡ್ಕೊಂಡು ಅಕ್ರಮ ಮಾಡ್ಕೊಂಡು ಕೆಲಸ ತೊಗೊಂಡು ಬಂದಿದ್ದಾನೆ ಅನ್ಸುತ್ತೆ ಬಹುಶಃ ಈ ಅಯೋಗ್ಯ. ಹಾಗಾಗಿ ಇವನು ಇನ್ನು ಪ್ರೊಬೇಷನರಿ ಪೀರಿಯಡ್ ಕ್ಲಿಯರ್ ಆಗಿಲ್ಲ, ಈಗಲೇ ಈ ದಂಧೆ ಮಾಡಲಿಕ್ಕೆ ಇಳಿದಿದ್ದಾನೆ. ಅಲ್ಲಿ ಇಸ್ಪೀಟ್ ಆಡಿಸ್ತಾ ಇದ್ದ, ಹಂಸಬಾವಿ ಪೊಲೀಸ್ ಸ್ಟೇಷನಲ್ಲಿ ಇಸ್ಪೀಟ್ ಆಡಿಸ್ತಿದ್ದ ಅಂತೇಳಿ ಅವನ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತೇಳಿ I G control ರೂಮಿಗೆ ಹಾಕ್ಕೊಂಡಿದ್ರು ಅವನ್ನ. ಆದರೂ ಕೂಡ ಅವನಿಗೆ ಬುದ್ಧಿ ಬಂದಿಲ್ಲ. ಹಾಗಾಗಿ ದರೋಡೆ ಮಾಡುವಂಥ ಒಂದು ಕೆಲಸಕ್ಕೆ, ಹೀನ ಕೃತ್ಯಕ್ಕೆ, ಅದೊಂದು ರೀತಿ ಹೀನ ಕೃತ್ಯನೇ ಅದು. ಒಬ್ಬ ಪಿ ಎಸ್ ಐ ಅಧಿಕಾರಿಯಾಗಿ ಈ ರೀತಿಯಾದ ಕೃತ್ಯಕ್ಕೆ ಇಳಿತಾನೆ ಅಂದರೆ ನಿಜ ಕೂಡ ನಾಚಿಕೆ ಆಗುತ್ತೆ. ಸೊ ಅವನನ್ನು ಸೇವೆಯಿಂದ ವಜಾಗೊಳಿಸಿದ್ದಾರೆ. ಆ ಸೇವೆಯಿಂದ ವಜಾಗೊಳಿಸುವಂಥ ಅಧಿಕಾರ ಹಕ್ಕು I G P ಅವರಿಗಿದೆ. ಹಾಗಾಗಿ ಅವರು ಅವರ ಅಧಿಕಾರವನ್ನು ಮತ್ತು ಅವರ ಹಕ್ಕನ್ನು ಚಲಾಯಿಸಿ ಈ ಒಂದು ಮಾಳಪ್ಪ ಯಲ್ಲಪ್ಪ ಚಿಪ್ಪಲಗಟ್ಟಿಯನ್ನು ಸೇವೆಯಿಂದ ವಜಾಗೊಳಿಸಿದ್ದಾರೆ. ಅಂದರೆ ಅವರು ಇನ್ನು ಮುಂದೆ ಪಿ ಎಸ್ ಐ ಹುದ್ದೆಗೆ ಅನರ್ಹ ಅಂತೇಳಿ ಅವನನ್ನು ವಜಾಗೊಳಿಸಿದ್ದಾರೆ. ಮತ್ತೊಬ್ಬ ಆರೋಪಿ ಎ ಟು ಆರೋಪಿ ಏನು ಪ್ರವೀಣ್ ಕುಮಾರ್ ಇದ್ದಾನೆ, ಅವನನ್ನು ಹಾಗೆ ಪ್ರೊಬೇಷನರಿ ಪೀರಿಯಡ್ ಡಿಕ್ಲೇರ್ ಆಗಿದೆ. ಆ ಪ್ರೊಬೇಷನರಿ ಪೀರಿಯಡ್ ಡಿಕ್ಲೇರ್ ಆಗಿರೋ ಕಾರಣದಿಂದ ಅವನನ್ನು I G P ಅವರು ಸೇವೆಯಿಂದ ವಜಾ ಮಾಡ್ಲಿಕ್ಕೆ ಬರಲ್ಲ. ರಾಜ್ಯ ಸರ್ಕಾರವೇ ಗೃಹ ಇಲಾಖೆ ಇವನನ್ನು ಸೇವೆಯಿಂದ ವಜಾಗೊಳಿಸಬೇಕು. ಹಾಗಾಗಿ ಅವರ ಅಧಿಕಾರವನ್ನು ಬಳಸಿ ಇವನನ್ನು ಅಮಾನತ್ತು ಮಾಡಿ ಇಲಾಖೆಯ ವಿಚಾರಣೆಗೆ ಡಿ ಇ ಅಂತ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿಗೆ ಆದೇಶವನ್ನು ಮಾಡಿದ್ದಾರೆ. ಆದೇಶವನ್ನು ಮಾಡಿ ಪ್ರಕಟಣೆಯನ್ನು I G P ರವಿಕಾಂತೇಗೌಡರು ಹೊರಡಿಸಿದ್ದಾರೆ. ನಿಜ ಕೂಡ ಇದು ಒಳ್ಳೆ ಶ್ಲಾಘನೀಯ. ಅಂದರೆ ಒಬ್ಬ ಪೊಲೀಸ್ ಇಲಾಖೆಯಲ್ಲಿ ಈ ರೀತಿಯಾದ ಅಯೋಗ್ಯರು ಇರುವಂಥದ್ದು ಇರಲಿಕ್ಕೆ ಅನರ್ಹರು ಇವರೆಲ್ಲ. ಇವರ ವಿರುದ್ಧ ಕ್ರಮ ಕೈಗೊಂಡಿದ್ದಾರಲ್ಲ, ಇದು ನಿಜಕ್ಕೂ ಕೂಡ ಜನಕ್ಕೆ ಮೆಚ್ಚುಗೆ ಆಗುವಂಥ ಕೆಲಸ ಇದು. ಸಾಕಷ್ಟು ಜನಕ್ಕೆ ಒಂದಿರುತ್ತೆ ಪೊಲೀಸ್ ಇಲಾಖೆಯವರೇ ಅವರು, ಸೊ ಅವರನ್ನು ಅವರು ಬಿಟ್ಕೊಡೋದಿಲ್ಲ, ಮಾಡಿದ್ರೆ ಎಲ್ಲ ಅಪರಾಧಗಳನ್ನು ಕ್ಷಮಿಸಿ ಬಹುಶಃ ಏನೋ ಒಂದು ಡೀಲ್ ಗೀಲ್ ಮಾಡ್ಕೊಂಡು ಮುಂದೆ ಹೋಗ್ಬಿಡ್ತಾರೆ ಅಂತೇಳಿ ಜನ ಅಂದ್ಕೊಂಡಿದ್ರು. ಆದರೆ ಇಲ್ಲಿ ಯಾವ ಅಧಿಕಾರವೂ ಕೂಡ ನಡೆದಿಲ್ಲ. I G P ರವಿಕಾಂತೇಗೌಡರು ನಿಷ್ಠೂರವಾಗಿ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಈ ಅಯೋಗ್ಯ ಮಾಳಪ್ಪ ಯಲ್ಲಪ್ಪ ಚಿಪ್ಪಲಕಟ್ಟಿಯನ್ನು ವಜಾಗೊಳಿಸಿದ್ದಾರೆ, ಡಿಸ್ಮಿಸ್ ಮಾಡಿದ್ದಾರೆ ಇಲಾಖೆಯಿಂದ. ನೀನು ಅಯೋಗ್ಯ ಕಣಪ್ಪ, ನೀನು ಇಲ್ಲಿ ಕೆಲಸ ಮಾಡಬೇಡ ನಮ್ಮ ಇಲಾಖೆಯಲ್ಲಿ, ನಿನ್ನಂಥವ್ರ ಇಲಾಖೆಗೆ ಬೇಡ, ನೀನು ಹೋಗ್ಬಿಡು ಅಂತೇಳಿ ಕಳಿಸಿದ್ದಾರೆ. ಮತ್ತೊಬ್ಬನನ್ನು ಅಮಾನತು ಮಾಡಿದ್ದಾರೆ. ಬಹುಶಃ ಅವನನ್ನು ಕೂಡ ಸೇವೆಯಿಂದ ವಜಾಗೊಳಿಸಲಿಕ್ಕೆ ರಾಜ್ಯ ಸರ್ಕಾರಕ್ಕೆ ಹಾಗೂ ಗೃಹ ಇಲಾಖೆಗೆ ಶಿಫಾರತ್ ಮಾಡ್ಬೋದು ಅನಿಸುತ್ತೆ. ಇನ್ನು ಮಾಡಿದಾರೆಲ್ಲ ಗೊತ್ತಿಲ್ಲ ನಮಗೆ. I G P ಅವರು ಅವರನ್ನು ಕೂಡ, ಏನು ಪ್ರವೀಣ್ ಇದ್ದಾನೆ ಇವನನ್ನು ಕೂಡ ಸೇವೆಯಿಂದ ವಜಾಗೊಳಿಸಬೇಕು. ಇಂಥವರು ಇಲಾಖೆಗೆ ನಿಜಕ್ಕೂ ಕೂಡ ಯಾವಾಗಲೂ ಕಪ್ಪು ಚುಕ್ಕಿ. ಇದೊಂಥರ ಹೇಗೆ ಅಂದರೆ, ಈ ಹೊಲಸ್ತಿನ ನಾಯಿನ ತಗೊಂಡೋಗಿ ಉಪ್ಪರಿಗೆ ಮೇಲೆ ಕೂರಿಸಿದ್ರೆ ಹೊಲಸ್ತಿನೋ ಕೈ ಬಿಡಲ್ಲ ಅಂತಲ್ಲ, ಆ ರೀತಿ ಇವರನ್ನು ನಾಳೆ ನೀವೇನಾದರೂ ಮರಳಿ ಡಿಪಾರ್ಟ್ಮೆಂಟಿಗೆ ಸೇರ್ಪಡೆ ಮಾಡ್ಕೊಂಡಿದ್ದೆ ಆದರೆ ಮತ್ತೆ ಇದೇ ಕೆಲಸವನ್ನು ಮಾಡ್ತಾ ಇರ್ತಾರೆ. ಯಾವುದೋ ಚಿನ್ನದ ವ್ಯಾಪಾರಿಯನ್ನು ದರೋಡೆ ಮಾಡುವಂಥದ್ದು, ದಂಧೆಗಳನ್ನು ಮಾಡ್ತಾರೆ. ಅಧಿಕೃತವಾಗಿ ಸರ್ಕಾರ ಇವರಿಗೆ ಮೈ ಮೇಲೆ ಕಾಕಿ ಬಟ್ಟೆಯನ್ನು ಕೊಟ್ಟು ದಂಧೆ ಮಾಡಲಿಕ್ಕೆ ಪರ್ಮಿಷನ್ ಕೊಟ್ಟಂತಾಗತ್ತೆ ಇಂಥ ಅಯೋಗ್ಯರನ್ನು ಇಟ್ಕೊಂಡ್ರೆ. ಹಾಗಾಗಿ ಈಗ ಏನು ಕ್ರಮವನ್ನು ಕೈಗೊಂಡಿದ್ದಾರೆ, ವಜಾವನ್ನು ಮಾಡಿದ್ದಾರೆ ಒಬ್ಬನನ್ನು, ಮತ್ತೊಬ್ಬನನ್ನು ವಜಾ ಮಾಡಲಿಕ್ಕೆ ಸರ್ಕಾರಕ್ಕೆ ಶಿಫಾರಸನ್ನು ಮಾಡಬೇಕಾಗುತ್ತೆ I G P ಅವರು. ಆ ಮೂಲಕ ಇಲಾಖೆಯ ಮೇಲೆ ಜನರ ಭಾವನೆಯನ್ನು ಮತ್ತು ಏನು ಗೌರವ ಇದೆ, ಗೌರವವನ್ನು ಹೆಚ್ಚಿಸುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಅದರ್ವೈಸ್ ಜನ ಈಗಾಗಲೇ ಪೊಲೀಸ್ನವರಂದ್ರೆ ದಂಧೆ ಮಾಡೋರು ಅನ್ನೋ ಮಟ್ಟಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಇಲ್ಲ, ಪೊಲೀಸರ ಇಲಾಖೆಯಲ್ಲೂ ಕೂಡ ಒಳ್ಳೆಯವರಿದ್ದಾರೆ, ಪೊಲೀಸರು ಕೂಡ ಜನರ ರಕ್ಷಣೆಗೆ ಸೇವೆಗೆ ಸಿದ್ಧರಾಗಿದ್ದಾರೆ ಅಂತಂದಾದರೆ ಈ ಇಬ್ಬರನ್ನ ಸೇವೆಯಿಂದ ವಜಾಗೊಳಿಸಬೇಕು, ಕಠಿಣವಾದ ಶಿಕ್ಷೆಯನ್ನು ಕೊಡಿಸ್ಲಿಕ್ಕೆ ಪೊಲೀಸ್ ಇಲಾಖೆ ಏನು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತೀವಿ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ಎವಿಡೆನ್ಸ್ಗಳನ್ನು, ಏನೆಲ್ಲ ಎವಿಡೆನ್ಸ್ಗಳನ್ನು ನೀವು ತೆಗೆದುಕೊಂಡಿದ್ದೀರಿ, ಫಿಂಗರ್ ಪ್ರಿಂಟ್ ಇರ್ಬೋದು, ಪ್ರತಿಯೊಂದು ಕೂಡ ತೆಗೆದುಕೊಂಡಿದ್ದೀರಿ, ಅವೆಲ್ಲವನ್ನು ಹಾಕಿ ಸರಿಯಾದ ರೀತಿಯಲ್ಲಿ ನೀವೇನಾದರೂ ಚಾರ್ಜ್ ಶೀಟನ್ನು ಸಲ್ಲಿಸಿದ್ದಾದರೆ ನ್ಯಾಯಾಲಯಕ್ಕೆ ನಿಜಕ್ಕೂ ಕೂಡ ಇವರಿಬ್ಬರು ಕೂಡ ಜೈಲಿಗೆ ಹೋಗ್ತಾರೆ. ಮತ್ತು ಪರ್ಮನೆಂಟಾಗಿ ಏನು ಮನೆಯಲ್ಲಿ ಕೂರುವಂಥ ಒಂದು ಕೆಲಸ ಆಗುತ್ತೆ, ಅದು ಪೊಲೀಸ್ ಇಲಾಖೆ ಮಾಡಬೇಕಾಗಿದೆ. ಎಸ್, ಇದು ಇವರಿಬ್ಬರು ವಜಾಗೊಂಡಂಥ ಮತ್ತು ಅನು ಅಮಾನತುಗೊಂಡಂಥ ಬಗ್ಗೆ ಒಂದು kannada news ಸುದ್ದಿಯನ್ನು ಬ್ರೇಕ್ ಮಾಡಿದೆ. ಮತ್ತೊಂದು ಬ್ರೇಕಿಂಗ್ ಸುದ್ದಿ ಜೊತೆ ನಾನು ಬರ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ one kannada news.